ನಮಸ್ಕಾರ ಸ್ನೇಹಿತರೆ, ನಾನು Triveni. Welcome to my channel Spiritual Alchemy 7. ನಿಮ್ಮ ಮನೆಯಲ್ಲಿ ಕೀಟಗಳು ಯಾಕೆ ಕಾಣಿಸ್ತವೆ ಅಂತ ನಿಮಗೆ ಗೊತ್ತಾ? ನಿಮ್ಮ ಮನೆಯಲ್ಲಿ ಕೀಟಗಳು ಕಾಣಿಸ್ಕೊಂಡ್ರೆ ಅದಕ್ಕೆ ಒಂದು ಅರ್ಥ ಇದೆ ಅಂತ ನಿಮಗೆ ಗೊತ್ತಾ? ಅದ್ರ ಬಗ್ಗೆ ಇವಾಗ ನಾನು ಹೇಳ್ತೀನಿ. ಯಾವ್ಯಾವ ಕೀಟಗಳು ಕಾಣಿಸಿದ್ರೆ ಅದಕ್ಕೆ ಏನು ಮೀನಿಂಗ್ ಅಂತ ಹೇಳ್ತೀನಿ. ಈ ಜಗತ್ತಿನಲ್ಲಿ ಯಾವುದೂ ಕಾಕತಾಳೀಯ ಅಲ್ಲ, ಎಲ್ಲದಕ್ಕೂ ಒಂದು ಕಾರಣ ಇರುತ್ತೆ. ಜೀವನದಲ್ಲಿ ನಡೆಯೋ ಎಲ್ಲದಕ್ಕೂ ನಮಗೆ ಯಾವಾಗಲೂ ಏನಾದರೂ ಅರ್ಥ ಅನ್ನೋದು ಇದ್ದೇ ಇರುತ್ತೆ, ಅದು ಅರ್ಥಪೂರ್ಣವಾಗಿ ಇರೋದೇ ಆಗಿರುತ್ತೆ. ನಿರ್ದಿಷ್ಟವಾಗಿ ಕೀಟಗಳು ದೇವರು ಅಥವಾ ವಿಶ್ವ ನಮಗೆ ಕಳಿಸಿರುವಂಥ ಸಂದೇಶವಾಹಕರು ಅವರು. ಮೊದಲನೇದಾಗಿ ಜೇನುನೊಣ. ಈ ಜೇನುನೊಣಗಳು ನಮ್ಮ ಮನೆ ಸುತ್ತ ಎಲ್ಲೂ ಜೇನುಗೂಡು ಇಲ್ಲ, ಆದರೂ ಒಂದೇ ಒಂದು ಜೇನುಹುಳ ನಮ್ಮ ಮನೆಯೊಳಗೆ ಕಾಣಿಸಿದೆ ಅಂದರೆ ಅದಕ್ಕೆ ಅರ್ಥ ದೃಷ್ಟಿ ಮತ್ತು ಉದ್ದೇಶಪೂರ್ವಕತೆಯ ಅಪಾರ ಶಕ್ತಿನ ನಮಗೆ ನೆನಪಿಸ್ತಾ ಇದೆ. ನಿಮ್ಮ ದೃಷ್ಟಿಕೋನಗಳು ಮತ್ತು ಉದ್ದೇಶಗಳಿಗೆ ಸಿಹಿಯಾದ ಫಲಭರಿತ ವಿಕಿರಣ ಬೀಜಗಳಾಗಿ ಅರಳುತ್ತಿವೆ ಅಂತ ಅರ್ಥ. ಮುಂದಿನದ್ದು ಸ್ಪೈಡರ್ಸ್ ಅಂದರೆ ಜೇಡಗಳು. ಈ ಜೇಡಗಳು ಸಡನ್ನಾಗಿ ನಮಗೆ ನಮ್ಮ ಮನೆಯಲ್ಲಿ ಕಾಣಿಸಿದ್ರೆ ಅದು ನಿಮ್ಮ ಜೀವನದಲ್ಲಿ ನೋವು, ದುಃಖ ಮತ್ತು ಅಸ್ವಸ್ಥತೆಯ ಸಂದರ್ಭಗಳನ್ನು ಪ್ರತಿನಿಧಿಸುತ್ತೆ. ಈ ಜೇಡ ಹೇಗೆ ತನ್ನ ಆಹಾರನ ತನ್ನ ಒಂದು ಬಲೆಯಲ್ಲಿ ಟ್ರ್ಯಾಪ್ ಮಾಡಿ ಇಟ್ಕೊಳ್ಳುತ್ತೋ, ಇದೇ ರೀತಿ ನಮ್ಮ ಒಂದು ನಕಾರಾತ್ಮಕ ಥಾಟ್ ಪ್ರಾಸೆಸ್ಸು ಅಥವಾ ನಮ್ಮ ವಿಷಪೂರಿತವಾದ ರಿಲೇಷನ್ಶಿಪ್ಸು, ಅಂದರೆ ಅದು ಫ್ರೆಂಡ್ಶಿಪ್ ಆಗಿರ್ಬೋದು, ಫ್ಯಾಮಿಲಿ ಆಗಿರ್ಬೋದು, ಇಂಥ ಒಂದು ಸಿಚುವೇಶನ್ಸಲ್ಲಿ ನಾವು ಟ್ರ್ಯಾಪ್ ಆಗಿ ನೋವು, ದುಃಖ ಅನುಭವಿಸುವಂಥ ಒಂದು ವಾರ್ನಿಂಗ್ ವಿಶ್ವ ನಮಗೆ, ಬ್ರಹ್ಮಾಂಡ ನಮಗೆ ಹೇಳ್ತಾ ಇದೆ. ಯಾವುದೋ ಒಂದು ನೋವಿನಲ್ಲಿ ನಿಮ್ಮನ್ನು ಸಿಲುಕಿಸುತ್ತಾ ಇದೆ ಮತ್ತು ನಿಮ್ಮ ಪ್ರಾಣಶಕ್ತಿನ ಬರಿದು ಮಾಡ್ತಾ ಇದೆ ಅಂತ ಎಚ್ಚರಿಕೆ. ಈ ಒಂದು ದೃಷ್ಟಿಕೋನ ಅಥವಾ ವರ್ತನೆಯನ್ನು ಬದಲಾಯಿಸೋದಕ್ಕೆ ಆಧ್ಯಾತ್ಮಿಕತೆ ನಿಮ್ಮನ್ನು ಪ್ರೋತ್ಸಾಹಿಸುತ್ತೆ. ಅಂದರೆ ಆಧ್ಯಾತ್ಮಿಕತೆನ ನೀವು ಹೆಚ್ಚಾಗಿ ನಂಬಬೇಕು. ಆಗ ನೀವು ದುರ್ಬಲ ಆಗೋದಿಲ್ಲ, ಆಗ ಯಾರ ಟ್ರ್ಯಾಪಲ್ಲೂ ನೀವು ಸಿಕ್ಕಿ ಬೀಳಲ್ಲ. ನೀವು ನಿಮ್ಮ ಒಳಗಿನಿಂದ ಹೆಚ್ಚು ಬೆಳಕು ಬೀರುವಂಥವರಾಗಿರಬೇಕು, ಸಂತೋಷವಾಗಿರಬೇಕು, ನಿಮ್ಮನ್ನು ನೀವು ಪ್ರೀತಿಸುವಂಥ ಒಂದು ಗುಣಗಳನ್ನು ಬೆಳೆಸ್ಕೋಬೇಕು. ಆಗ ಈ ಜೇಡಗಳು ನಿಮ್ಮನ್ನು ಒಂದು ಟ್ರ್ಯಾಪ್ ಥರ ಮಾಡ್ಕೊಳ್ಳಲ್ಲ, ಅಂದರೆ ನೀವು ಟ್ರ್ಯಾಪ್ ಆಗಲ್ಲ. ಯಾರೇ ನಿಮ್ಮನ್ನು ಒಂದು ಟ್ರ್ಯಾಪಲ್ಲಿ ಸಿಕ್ಕಾಕಿಸ್ಬೇಕು ಅಂದ್ಕೊಂಡ್ರೂ ಆಗೋದಿಲ್ಲ. ನೆಕ್ಸ್ಟ್ ಬಂದು ಇರುವೆಗಳು. ಈ ಇರುವೆಗಳೇನೆಂದರೆ ಒಂದು ಕಮ್ಯುನಿಟಿ.
ಅದು ಹೇಗಿರುತ್ತೆ ಅಂದರೆ ನಿರಂತರ ಕಠಿಣ ಪರಿಶ್ರಮ ಮಾಡ್ತಾ ಇರುತ್ತೆ, ಹಾರ್ಡ್ ವರ್ಕ್ ಮಾಡ್ತಾನೆ ಇರುತ್ತೆ, ಮತ್ತು ಟೀಮ್ ವರ್ಕಲ್ಲೇ ತನ್ನ ಕೆಲಸಗಳನ್ನು ಮಾಡುತ್ತೆ. ಒಂದು ಆಹಾರ ತಗೊಂಡು ಹೋಗಿ ಒಂದು ಗುಡ್ಡೆ ಮಾಡ್ಕೊಳ್ಳೋದಾಗಿರಲಿ, ಮಣ್ಣು ತಗೊಂಡು ಹೋಗಿ ಅದರಿಂದ ಮನೆ ಕಟ್ಟೋದಾಗಿರಲಿ, ಈ ಥರ ಒಂದು ಟೀಮ್ ವರ್ಕಲ್ಲೇ ಮಾಡುತ್ತೆ. ಈ ಇರುವೆಗಳಲ್ಲಿ ಕೆಂಪಿರುವೆ ಇದೆ, ಕಪ್ಪು ಇರುವೆ ಇದೆ. ಸಪೋಸ್ ನಾವು ಎಲ್ಲೋ ಇದ್ದೀವಿ, ಮನೆಯಲ್ಲಿದ್ದೀವಿ ಅಥವಾ ಹೊರಗಿದ್ದೀವಿ, ಸಡನ್ನಾಗಿ ನಮ್ಮ ದೇಹದ ಮೇಲೆ ಕಪ್ಪು ಇರುವೆ ಓಡಾಡ್ತಾ ಇದೆ. ಆಗ ಅದಕ್ಕೆ ಏನರ್ಥ ಅಂದರೆ ನಿಮ್ಮ ಕಠಿಣ ಪರಿಶ್ರಮಕ್ಕೆ ಮೆಚ್ಚುಗೆ ಸಿಗ್ತಾ ಇದೆ ಅಂತ ಅರ್ಥ. ಯೂನಿವರ್ಸಿಂದ ನಿಮ್ಮ ಹಾರ್ಡ್ ವರ್ಕ್ಗೆ ಒಂದು ಅಪ್ರಿಸಿಯೇಷನ್ ಸಿಗ್ತಾ ಇದೆ. ಯೂನಿವರ್ಸು ನಿಮ್ಮನ್ನು ಒಂದು ಹೆಚ್ಚು ಹೈ ಪೊಸಿಷನ್ನಲ್ಲಿಡೋದಕ್ಕೆ ಹುಡುಕೊಂಡು ಬರ್ತಾ ಇದೆ ಅಂತ ಅರ್ಥ. ಆದರೆ ಕೆಂಪು ಇರುವೆ ನಿಮ್ಮ ಮೇಲೆ ಓಡಾಡ್ತಾ ಇದೆ ಅಂದರೆ ಅದು ತುರ್ತು ಎಚ್ಚರಿಕೆಯಾಗಿ ಕಾರ್ಯನಿರ್ವಹಿಸುತ್ತೆ. ಹತ್ತಿರದಲ್ಲಿ ಯಾವುದೋ ಅಪಾಯ ಅಥವಾ ಹಿಂಸಾಚಾರ ಅದನ್ನು ಸೂಚಿಸುತ್ತೆ, ಬರೋದಿದೆ ಅಂತ ಒಂದು ವಾರ್ನಿಂಗ್ ಕೊಡೋ ಥರ. ಆದ್ದರಿಂದ ನಮ್ಮ ಮೇಲೆ ಕೆಂಪು ಇರುವೆ ಓಡಾಡಿದೆ ಅಂದರೆ ನಾವು ಏನೋ ಒಂದು ವಾರ್ನಿಂಗ್ ಅಂತ ಅದನ್ನು ತಿಳ್ಕೊಂಡು ನಮ್ಮ ಒಂದು ಅವೇರ್ನೆಸ್ನ ನಾವು ಶಾರ್ಪಾಗಿ ಇಟ್ಕೋಬೇಕಂದ್ರೆ ನಮ್ಮನ್ನು ನಾವು ಅರಿತುಕೊಳ್ಬೇಕು, ಹೇಗಿದ್ದೀವಿ, ಏನು ಮಾಡ್ತಾ ಇದ್ದೀವಿ, ಏನು ಮಾಡಬೇಕು ಅನ್ನೋದ್ರ ಬಗ್ಗೆ ಒಂದು ಅವೇರ್ನೆಸ್ ಇರಬೇಕು. ಸಡನ್ನಾಗಿ ನಮ್ಮ ಡೆಸಿಷನ್ಸ್ನ ಚೇಂಜ್ ಮಾಡಬಾರ್ದು. ಏನೋ ಒಂದು ಒಂದೇ ರೀತಿಲಿ ಹೋಗ್ತಾ ಇದೆ, ಸಡನ್ನಾಗಿ ಅದನ್ನು ದಿಕ್ಕು ಬದಲಾಯಿಸಿ ಬೇರೆ ಥರ ಡೆಸಿಷನ್ಸ್ ತಗೊಳ್ಳೋದು, ಈ ಥರ ತಪ್ಪು ಕೆಲಸಗಳು ಮಾಡಬಾರ್ದು ಅನ್ನೋದಕ್ಕೆ ಎಚ್ಚರಿಕೆ. ಏನೇ ಕೆಲಸ ಮಾಡಿದ್ರೂ ಬುದ್ಧಿವಂತಿಕೆಯಿಂದ ಕೆಲಸ ಮಾಡಬೇಕು ಅನ್ನೋ ಒಂದು ಎಚ್ಚರಿಕೆ. ತಾಳ್ಮೆಯಿಂದ ಇರಬೇಕು. ಇಂಥ ಟೈಮಲ್ಲಿ ನಾವು ತಾಳ್ಮೆಯಿಂದ ಇದ್ದು ಎಲ್ಲವನ್ನ ನಾವು ಏನು ನಡೀತಾ ಇದೆ ನಮ್ಮ ಒಳಗೆ ಮತ್ತು ನಮ್ಮ ಸುತ್ತ ಅನ್ನೋದ್ರ ಬಗ್ಗೆ ಅವೇರ್ನೆಸ್ ತಗೋಬೇಕು. ನೆಕ್ಸ್ಟ್ ಬಂದು ಲೇಡಿ ಬಗ್. ಈ ಲೇಡಿ ಬಗ್ಸ್ ಬಂದು ಅದೃಷ್ಟ ಮತ್ತು ರಕ್ಷಣೆಯ ಮಂಗಳಕರ ಸಂಕೇತವಾಗಿದೆ. ವಿಶಿಷ್ಟವಾದ ಕಪ್ಪು ಪೋಲ್ಕಾ ಚುಕ್ಕೆಗಳೊಂದಿಗೆ ಅದರ ಪ್ರಕಾಶಮಾನವಾದ ಕೆಂಪು ಚಿಪ್ಪುಗಳು ಜೀವನವನ್ನು ಹೋಲುತ್ತೆ. ಸೂರ್ಯನು ಭೂಮಿಯ ಚರ್ಮವನ್ನು ಚುಂಬಿಸಲು ತನ್ನ ಉರಿಯುತ್ತಿರುವಂಥ ಔಷಧವನ್ನು ಬೆಳಗಿಸ್ತಾನೆ. ಅದೇ ರೀತಿ ಆ ಒಂದು ಈ ಲೇಡಿ ಬಗ್ ಕೂಡ ಕಾಣಿಸುತ್ತೆ. ಆ ಕೆಂಪು ಶೆಲ್ ಮೇಲೆ ಆ red black colour polka dots ಏನಿದೆ ಇದೇ ಸೂಚನೆ ಕೊಡುತ್ತೆ. ಆದ್ದರಿಂದ ಈ ಲೇಡಿ ಬಗ್ ನಿಮ್ಮ ಕೈ ಮೇಲೆ ಅಥವಾ ನಿಮ್ಮ ದೇಹದ ಮೇಲೆ ಬಿದ್ದಾಗ ಅದನ್ನು ಮಹಾನ್ ಆತ್ಮದಿಂದ ಆಶೀರ್ವಾದದ ಪವಿತ್ರ ಕ್ಷಣ ಅಂತ ಗುರುತಿಸ್ಕೋಬೇಕು. ಅದೃಶ್ಯ ಕೈಗಳಿಂದ ನಾವು ಆಳವಾಗಿ ಬೆಂಬಲಿತರಾಗಿದ್ದೇವೆ. ನಮಗೋಸ್ಕರ ಇನ್ನು ಮುಂದೆ ಸಮೃದ್ಧಿ ಮತ್ತು ಸಂತೋಷ ಕಾದಿದೆ ಅನ್ನೋದಕ್ಕೆ ಒಂದು ಸಂಕೇತ.
ಒಂದೇ ಒಂದು ಲೇಡಿ ಬಗ್ ನಮ್ಮ ಮೇಲೆ ಬಿದ್ದರೆ ನಮ್ಮನ್ನು ಉನ್ನತ ಸ್ಥಾಯಿಗೆ ತಗೊಂಡು ಹೋಗ್ತಾ ಇದೆ ಅನ್ನೋದಕ್ಕೆ ಸಂಕೇತ. ಎರಡು ಲೇಡಿ ಬಗ್ಸ್ ನಮ್ಮ ಮೇಲೆ ಬಿದ್ದರೆ ಅಥವಾ ನಮ್ಮ ಕಣ್ಣಿಗೆ ಬಿದ್ದರೆ ಡಬಲ್ ಬ್ಲೆಸ್ಸಿಂಗ್, ಡಬಲ್ ಆಶೀರ್ವಾದಗಳು ನಮಗೆ ಸಿಗ್ತಾ ಇದೆ ಮತ್ತು ಸಮೃದ್ಧಿ ನಮ್ಮ ಹಾದಿಲಿದೆ ಅಂತ ಅರ್ಥ. ಆದರೆ ಕೆಲವು ಒಂದು 7, 8 ಅಥವಾ ಈ ಥರ ಒಂದು ಸಾಮೂಹಿಕವಾಗಿ ಹೆಚ್ಚು ಲೇಡಿ ಬಗ್ಸ್ ಒಂದೇ ಟೈಮಲ್ಲಿ ನೋಡಿದ್ರೆ ನಾವು ಅದು ನಮ್ಮ ಲೈಫಲ್ಲಿ ಏನೋ ಪವಾಡ ನಡೆಯಲಿದೆ, ಏನೋ ಒಂದು ಮ್ಯಾಜಿಕ್, ಆ ಮ್ಯಾಜಿಕ್ಕಿಂದ ನಮ್ಮ life turning point full turn ಆಗಿಬಿಡುತ್ತೆ, ಸಿಕ್ಕಾಪಟ್ಟೆ ಸಂತೋಷವಾಗಿ ನಮ್ಮ ಲೈಫಲ್ಲಿ ಯಾವುದೂ ಕುಂದು ಕೊರತೆಗಳಿರಲ್ಲ ಅನ್ನುವಂಥ ಒಂದು ಸಂದೇಶ ಯೂನಿವರ್ಸಿಂದ ನಮಗೆ ಸಿಗತ್ತೆ. ನೆಕ್ಸ್ಟ್ ಬಂದು ಕ್ರಿಕೆಟ್ ಹುಳಗಳು. ಈ ಕ್ರಿಕೆಟ್ಗಳು ನಮಗೆ ಕಾಣಿಸಿದಾಗ ಅದು ಒಳ್ಳೆ ಸುದ್ದಿನ ಪ್ರತಿನಿಧಿಸುತ್ತೆ. ಪ್ರೀತಿ ಪಾತ್ರರಿಂದ ಸಾಂತ್ವನ ಮತ್ತು ಬೆಂಬಲದ ಸಂದೇಶಗಳಾಗಿ ಅದು ಪರಿಗಣಿಸುತ್ತೆ. ನಿಮ್ಮ ಮನೆಯಲ್ಲಿ ಹಠಾತ್ತಾಗಿ ಕ್ರಿಕೆಟ್ಗಳು ಕಾಣಿಸ್ಕೊಂಡ್ರೆ ನಿಮ್ಮ ಪೂರ್ವಜರು ಮತ್ತು ಆತ್ಮದ ಮಾರ್ಗದರ್ಶಕರು ನಾವು ನಿಮ್ಮೊಂದಿಗಿದ್ದೀವಿ, ನಾವು ನೀವು ಹೇಳೋದನ್ನು ಕೇಳುತ್ತಾ ಇದ್ದೀವಿ, ನಾವು ನಿಮ್ಮನ್ನು ಪ್ರೀತಿಸ್ತಾ ಇದ್ದೀವಿ, ನಿಮ್ಮ ಹೃದಯದ ಚಲನೆಗಳನ್ನು ಅನುಸರಿಸ್ತಾ ಇದ್ದೀವಿ, ನೀವು ಸರಿಯಾದ ಹಾದಿಯಲ್ಲಿದ್ದೀರಿ ಅಂತ ನಮಗೆ ಭರವಸೆ ಕೊಡ್ತಾ ಇದ್ದಾರೆ. ನೆಕ್ಸ್ಟ್ ಒನ್ ಬಂದು ಹಲ್ಲಿ. ಈ ಹಲ್ಲಿಗಳು ಈ ಕೀಟಗಳ ಒಂದು ಗುಂಪಿಗೆ ಸೇರ್ದಿದ್ರು ಅದನ್ನು ನೋಡಿದ್ರು ಅದರ ಹಿಂದೆ ಕೂಡ ಒಂದು ಮೀನಿಂಗ್ ಇದೆ. ಆದ್ದರಿಂದ ಇದೇ ಕ್ಯಾಟಗರಿಗೆ ಅದನ್ನು ಜಾಯಿನ್ ಆಗುತ್ತೆ. ಸಡನ್ನಾಗಿ ನಮ್ಮ ಲಿವಿಂಗ್ ರೂಮಲ್ಲಿ ಅಥವಾ ನಮ್ಮ ರೂಮ್ ಯಾವುದೋ ಒಂದು ಮನೆಯಲ್ಲಿ ಯಾವುದೋ ಒಂದು ಭಾಗದಲ್ಲಿ ಈ ಹಲ್ಲಿನ ನೋಡಿದ್ರೆ ಅದರ ಅರ್ಥ ಏನು ಅಂದರೆ, ನಮ್ಮ ಸುತ್ತಲೂ ಇರುವ ಜನರು ಎರಡು ಮುಖಗಳಿರುವಂಥವ್ರು ಇರ್ತಾರೆ. ನಮ್ಮ ಜೊತೆ ಚೆನ್ನಾಗಿ ಮಾತಾಡಿ ನಮ್ಮ ಬೆನ್ನ ಹಿಂದೆ ಗಾಸಿಪ್ ಮಾಡ್ತಾರೆ ಅಂತ ಸಂಕೇತಗಳು ವಿಶ್ವ ಈ ಬ್ರಹ್ಮಾಂಡ ಅಂದರೆ ಈ ಯೂನಿವರ್ಸ್ ನಮಗೆ ಕಳುಹಿಸ್ತಾ ಇದೆ ಅಂತ ಅರ್ಥ. ನಿಮಗೆ ಗೊತ್ತಿಲ್ಲದೇನೆ ನಿಮ್ಮ ಬಗ್ಗೆ ಬೇರೆಯವ್ರ ಹತ್ರ ಕೆಟ್ಟದಾಗಿ ಅಥವಾ ಏನೋ ನಿಮಗೆ ಮೋಸ ಮಾಡೋ ರೀತಿಯಲ್ಲಿ ಮಾತಾಡ್ತಾ ಇದ್ದಾರೆ ಅಂತ ಅರ್ಥ, ಅಥವಾ ನಿಮ್ಮ ಬಗ್ಗೆ ಸುಳ್ಳು ಸುದ್ದಿನ ಹರಡಿಸ್ತಾ ಇದ್ದಾರೆ ಅಂತ ಅರ್ಥ, ಅಂತ ಎಚ್ಚರಿಸ್ತಾ ಇದೆ ಅಂತ ಅರ್ಥ. ಆದ್ದರಿಂದ ನಾವು ಜನರನ್ನು ಅಥವಾ ಬೇರೆ ಏನೇ ಆಗಲಿ ನಂಬಿಕೆನ ಬುದ್ಧಿವಂತಿಕೆಯಿಂದ ಆರಿಸ್ಕೋಬೇಕು. ಮತ್ತು ಈ ವಿಷಕಾರಿ ಸಾಮಾಜಿಕ ಸಂಬಂಧಗಳನ್ನು ನಾವು ಎನ್ಕರೇಜ್ ಮಾಡಬಾರ್ದು. ಸತ್ಯ, ಧೈರ್ಯ ಮತ್ತು ಶಾಂತತೆಯಿಂದ ನಡ್ಕೋಬೇಕು ಅಂತ ನಮಗೆ ಸೂಚನೆ ಕೊಡ್ತಾ ಇದೆ. ಹಲ್ಲಿನ ನೋಡಿದಾಗ ನಮಗೆ ಯೂನಿವರ್ಸ್ ಹೇಳುವಂಥ ಸಂದೇಶ ಇದು. ನೆಕ್ಸ್ಟ್ ಬಂದು ನೊಣಗಳು. ನೊಣಗಳು ನಿಮ್ಮ ಶಕ್ತಿಯ ಕೊರತೆನ ಅನುಭವಿಸುವ ಅವಧಿಗಳನ್ನು ಪ್ರತಿನಿಧಿಸುತ್ತೆ. ನೀವು ದೈಹಿಕವಾಗಿ ಕ್ಷೀಣಿಸಬಹುದು ಮತ್ತು ಹೆಚ್ಚು ಒತ್ತಡ ಮತ್ತು ಅತಿಯಾಗಿ ಯೋಚಿಸೋದ್ರಿಂದ ಭಾವನಾತ್ಮಕವಾಗಿ ಒಂದು ಖಾಲಿಯಾಗ್ಬೋದು, ನಿಮ್ಮನ್ನೇ ನೀವೇ ಒಂದು ಬರಿದು ಮಾಡ್ಕೋಬೋದು ಅಂತ ಒಂದು ಸೂಚನೆ. ಸೊ ಈ ನೊಣಗಳನ್ನ ಸಡನ್ನಾಗಿ ನಾವು ಜಾಸ್ತಿ ನೋಡಿದಾಗ ನಿಮ್ಮನ್ನು ನೀವೇ ಶುದ್ಧೀಕರಿಸ್ಕೋಬೇಕು ಮತ್ತು ನಿಮ್ಮನ್ನು ನೀವೇ ರೀಚಾರ್ಜ್ ಮಾಡ್ಕೋಬೇಕು. ಅಂದರೆ ನೀವು ನಿಮ್ಮ ಎನರ್ಜಿ ಮೆಂಟಲಿ ಫಿಸಿಕಲಿ ನಿಮ್ಮ ಎನರ್ಜಿ ಫುಲ್ಲು ಡ್ರೈನ್ ಆಗಿರುತ್ತೆ. ಸೊ ಮತ್ತೆ ನೀವು ರೀಚಾರ್ಜ್ ಮಾಡ್ಕೋಬೇಕು, ಅಂದರೆ ನೀವು ಮತ್ತೆ ಆ್ಯಕ್ಟಿವ್ ಆಗಬೇಕು ಅಂತ ಸೂಚನೆ ಕೊಡ್ತಾ ಇದೆ. ಈಗ ನೆಕ್ಸ್ಟ್ ಬಂದು ಜಿರಳೆಗಳು. ಸಾಮಾನ್ಯ ನಾವು ಮನೆಗಳಲ್ಲಿ ಜಿರಳೆಗಳನ್ನ ನೋಡಿದಾಗ ಅಸಹ್ಯ ಪಡ್ತೀವಿ, ಭಯ ಪಡ್ತೀವಿ. ಆದರೆ ಈ ಜಿರಳೆಗಳನ್ನ ನೋಡಿದ್ರೆ ಅದರ ಹಿಂದೆ ತುಂಬ ಒಳ್ಳೆಯ ಉದ್ದೇಶ ಇದೆ. ವಿಶ್ವ ನಮಗೆ, ಯೂನಿವರ್ಸ್ ನಮಗೆ ತುಂಬ ಒಳ್ಳೆ ಸೂಚನೆ ಕೊಡ್ತಾ ಇದೆ ಅಂತ ಅರ್ಥ. ಸ್ವರ್ಗದಿಂದ ನಮಗೆ ಏನೋ ಸೂಚನೆ ಕೊಡೋಕೆ ಅಂತಾನೆ ಬಂದಿರುವ ಮೆಸೆಂಜರ್ಸ್ ಇವು ಈ ಜಿರಳೆಗಳು ಅಂತ ಅರ್ಥ. ಸೊ ನೀವು ನಿಮ್ಮ ಮನೆಯಲ್ಲಿ ಜಾಸ್ತಿ ಜಿರಳೆಗಳಿದೆ ಅಂದರೆ ನೀವು ಯಾವುದೋ ಒಂದು ಕಂಫರ್ಟ್ ಝೋನಲ್ಲಿ ಇದ್ದೀರಾ ಅಂತ ಅರ್ಥ. ಅಂದರೆ ಏನೋ ಒಂದು ನೀವು ಮಾಡ್ತಾ ಇರೋ ಕೆಲಸದಲ್ಲಾಗ್ಬೋದು ಅಥವಾ ರಿಲೇಷನ್ಶಿಪ್ಸಲ್ಲಾಗ್ಬೋದು, ಯಾವುದೋ ಒಂದರಲ್ಲಾಗಲಿ ಯಾವುದೋ ಒಂದು ಕಂಫರ್ಟ್ ಝೋನ್ನ ಹುಡುಕೊಂಡು ಅದರಲ್ಲೇ ಜೀವಿಸ್ತಾ ಇದ್ದೀರಾ ಅಂತ ಅರ್ಥ. ಸೊ ನಿಮ್ಮನ್ನು ನೀವು ಆ ಕಂಫರ್ಟ್ ಝೋನಿಂದ ಹೊರಗಡೆ ತಗೊಂಡು ಬಂದು ನಿಮ್ಮನ್ನು ನೀವು ಒಂದು ಚೇಂಜ್ ಮಾಡ್ಕೋಬೇಕು ಅಂತ ಅರ್ಥ. ನಿಮ್ಮ ದೃಷ್ಟಿಕೋನನ ಬದಲಾಯಿಸ್ಕೊಳ್ಬೇಕು ಅಂತ ಅರ್ಥ. ಏನೇ ಡೆಸಿಷನ್ಸ್ ತಗೊಂಡ್ರು ಅದು ಕ್ಲಿಯರ್ ಆಗಿರಬೇಕು ಅಂತ ಹೇಳ್ತಾ ಇದೆ. ಜೀವನದ ಎಲ್ಲ ಪ್ರಯೋಗಗಳ ಮೂಲಕ ನೀವು ಬದುಕುಳಿಬೇಕು ಮತ್ತು ಅಭಿವೃದ್ಧಿ ಹೊಂದಬೇಕು ಅಂತ ಹೇಳ್ತಾ ಇದೆ, ಸೂಚನೆ ಕೊಡ್ತಾ ಇದೆ. ಈಗ ನೆಕ್ಸ್ಟು ಹಳದಿ ಚಿಟ್ಟೆ. ಈ ಹಳದಿ ಚಿಟ್ಟೆನ ನೋಡೋದ್ರಿಂದ ಬಹಳ ಹಿಂದಿನಿಂದಲೂ ಅನೇಕ ಸಂಸ್ಕೃತಿಗಳಿಂದ ದೈವಿಕ ದೃಢೀಕರಣದ ಸಂಕೇತ ಅಂತ ಹೇಳಲಾಗಿದೆ. ನೀವೀಗ ಯಾವುದೋ ಒಂದು ಕನ್ಫ್ಯೂಷನಲ್ಲಿ ಇರ್ತೀರ, ನಾನು ಈ ಮನೆಯನ್ನು ಚೇಂಜ್ ಮಾಡಬೇಕಾ, ಅಥವಾ ಈಗ ಓದ್ತಾ ಇದ್ದೀನಿ, ಇದು ಈ ಕೋರ್ಸ್ ಆದಮೇಲೆ ನೆಕ್ಸ್ಟು ಹೈಯರ್ ಎಜುಕೇಷನ್ ಮಾಡಬೇಕಾ, ಅಥವಾ ನಾನು ಜಾಬ್ ಮಾಡಬೇಕಾ, ಅಥವಾ ಈ ಏನಾದರೂ ಒಂದು ಹೊಸ ಬಿಸ್ನೆಸ್ ಮಾಡಬೇಕಾ ಅಥವಾ ಮಾಡ್ತಾ ಇರೋ ಬಿಸ್ನೆಸ್ನ ಬಿಡಬೇಕಾ, ಈ ಥರ ಒಂದು ನಿಮ್ಮ ಲೈಫಲ್ಲಿ ಒಂದು ದೊಡ್ಡ ಡಿಸಿಷನ್ಸ್ ತಗೋಬೇಕು, ಆದರೆ ನಿಮಗೆ ತುಂಬ ಕನ್ಫ್ಯೂಷನ್ಸಲ್ಲಿದ್ದೀರಾ. ಇಂಥ ಟೈಮಲ್ಲಿ ನೀವೇನಾದರೂ ಈ ಹಳದಿ ಚಿಟ್ಟೆನ ನೋಡಿದ್ರೆ ಅದು ನಿಮಗೆ ಒಂದು ಮ್ಯಾಜಿಕ್ ಮಾಡುತ್ತೆ, ಮ್ಯಾಜಿಕಲ್ಲಾಗಿ ನಿಮಗೆ ಉತ್ತರ ಕೊಡುತ್ತೆ ನೀವು ನೆಕ್ಸ್ಟ್ ಏನು ಮಾಡಬೇಕು ಅನ್ನೋದ್ರ ಬಗ್ಗೆ. ಯಾವ ಥರ ಇರುತ್ತೆ ಅಂದರೆ, ಆ ಹಳದಿ ಚಿಟ್ಟೆನ ನೋಡಿದಾಗ ನಿಮ್ಮ ಮನಸ್ಸಲ್ಲಿ, ನಿಮ್ಮ ದೇಹದಲ್ಲಿ ಈ ಅದೇ ಆ ಚಿಟ್ಟೆ ಥರನೇ ನೀವು ಕೂಡ ರೆಕ್ಕೆಗಳು ಹರಡ್ಕೊಂಡು ಹಾರಾಡೋ ಥರ ಒಂದು ಫೀಲಿಂಗ್ ಬರುತ್ತೆ, ಒಂದು ಸ್ವರ್ಗದಲ್ಲಿ ಇರೋವಂಥ ಒಂದು ಫೀಲಿಂಗ್ ಬರುತ್ತೆ. ಆಗ ಇದು ನಿಮಗೆ ಒಂದು ಮಾರ್ಗದರ್ಶನ, ಕರೆಕ್ಟಾಗಿ ಈ ದಾರಿಲಿ ಹೋಗಿ ಅಂತ ಮಾರ್ಗದರ್ಶನ ನೀಡ್ತಾ ಇದೆ ಅಂತ ಹೇಳೋದಕ್ಕೆ ಒಂದು ಸಿಗ್ನಲ್ ಇದು. ನಾವು ಹಳದಿ ಚಿಟ್ಟೆನ ನೋಡಿದಾಗ, ನಾವು ಈ ಹಳದಿ ಚಿಟ್ಟೆನ ನೋಡಿದಾಗ ನಮಗೆ ನಮ್ಮ ಡೆಸಿಷನ್ಸ್ ನಮಗೆ ಈಸಿಯಾಗಿ ಸಿಗುತ್ತೆ, ಮತ್ತು ಧೈರ್ಯ ಮತ್ತು ಸ್ಫೂರ್ತಿ ಸಿಗುತ್ತೆ ನಮಗೆ. ನಾವು ತಗೊಳ್ಳೋ ಒಂದು ಹೊಸ ಡೆಸಿಷನ್ನಿಂದ ಏನೇ ತಪ್ಪು, ಯಾವುದೇ ಒಂದು ತಪ್ಪು ಹೆಜ್ಜೆನೂ ಇಡೋಕೆ ಸಾಧ್ಯನೇ ಇಲ್ಲ ಅನ್ನೋಕೆ ಇದೊಂದು ಸೂಚನೆ. ನೆಕ್ಸ್ಟ್ ಇದು ಬಂದು ದೈತ್ಯ ಪತಂಗಗಳು, ಅಂದರೆ ಜಯಂಟ್ ಮಾತ್. ಈ ಜಯಂಟ್ ಮಾತನ್ನ ನಾವು ಸಡನ್ನಾಗಿ ನೋಡಿದಾಗ ಒಂದು ದೊಡ್ಡ ಬದಲಾವಣೆ ನಡೆಯೋಕೆ ಒಂದು ಸೂಚನೆ ಅಂತ ಅರ್ಥ. ಈ ಜಯಂಟ್ ಮಾತ್ ನಿಮ್ಮ ಮನೆಯಲ್ಲಿ ಅಥವಾ ನಿಮ್ಮ ಕಿಟಕೀಲಿ, ನಿಮ್ಮ ಲೈಟ್ಗಳ ಹತ್ರ ನಿಮಗೆ ಕಾಣಿಸ್ಕೊಂಡಾಗ ಗಮನ ಕೊಡಿ. ನೀವು ನಿಮ್ಮೊಳಗೆ ಚಡಪಡಿಸ್ತಾ ಇದ್ದೀರಾ, ಅಸಮಾಧಾನದಿಂದ ಇದ್ದೀರಾ, ಮಾನ್ಯತೆಗಾಗಿ ತುರ್ತು ಸ್ಥಿತಿನ ಅನುಭವಿಸೋ ಸ್ಥಿತಿಲಿದ್ದೀರಾ ಅಂತ ಅರ್ಥ. ಇಂಥ ಟೈಮಲ್ಲಿ ನೀವು ಈ ಜಯಂಟ್ ಮಾತನ್ನ ನೋಡಿದ್ರೆ ಅದು ಈ ಮುಂಬರುವ ದಿನಗಳಲ್ಲಿ ಅದು ನಿಮಗೆ ಚಿಂತನೆಯ ಮಾದರಿಗಳಾಗಿ ಕರಗುತ್ತೆ. ಯಾವುದೇ ಉತ್ತೇಜಕ ರೂಪಾಂತರ ಅಥವಾ ಜಾಗೃತಿ ಶೀಘ್ರದಲ್ಲೇ ನಿಮ್ಮನ್ನು ಭೇಟಿ ಮಾಡೋದಿಲ್ಲ ಅಂತ ಅರ್ಥ. ನನಗೆ ಗೊತ್ತಿರೋವಂಥ ಕೆಲವು ಈ ಇನ್ಸೆಕ್ಟ್ಗಳು, ಕೀಟಗಳ ನಮಗೆ ಕಾಣಿಸ್ಕೊಂಡಾಗ ಅದರ ಅರ್ಥ ಏನು ಅಂತ ಹೇಳಿದ್ದೀನಿ. ಇನ್ನೂ ನಿಮಗೇನಾದರೂ ಹೆಚ್ಚಾಗಿ ಗೊತ್ತಿದ್ದರೆ ಕಾಮೆಂಟ್ ಸೆಕ್ಷನ್ನಲ್ಲಿ ಬನ್ನಿ ಹಂಚ್ಕೊಳ್ಳಿ ನಮ್ಮ ಹತ್ರ. ಮತ್ತು ನಿಮ್ಗೆ ಈ ವಿಡಿಯೋ ಇಷ್ಟ ಆಗಿದ್ದರೆ, ಇನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿ, ಮತ್ತು ನೀವು ಅದು ಬೆಲ್ ಐಕನ್ನ ಪ್ರೆಸ್ ಮಾಡಿ, ಸೊ that ನಾನು ಮುಂದಕ್ಕೆ ಇನ್ನೂ ಒಳ್ಳೆ ಒಳ್ಳೆ ವೀಡಿಯೋಸ್ ತೊಗೊಂಡು ಬರ್ತೀನಿ, ಮಿಸ್ ಆಗಬಾರ್ದು ಅಂತ. Thank you so much ಇಲ್ಲಿವರೆಗೂ ನನ್ನ ಮಾತುಗಳನ್ನ ಕೇಳೋದಕ್ಕೆ.